ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಭಾನುವಾರ ಆಗಿದೆ. ಇವತ್ತೆಲ್ಲ ಒಂದು ಸ್ಪೆಷಲ್ ಡೇ ಅಂತಲೇ ಅಂದ್ಕೊಬೋದು. ಯಾಕಪ್ಪ ಅಂದರೆ ನಾ ಇವತ್ತು ಟ್ರಿಪ್ ಹೋಗ್ತಾ ಇದ್ದೀವಿ. ಈ ವರ್ಷದಲ್ಲಿ ಇದು ಎರಡನೇ ಟ್ರಿಪ್ಪು. ಅದರಲ್ಲೂ ಒಂದು ಒಂದೂವರೆ ತಿಂಗಳಲ್ಲಿ ಇದು ಎರಡನೇ ಟ್ರಿಪ್ ಹೋಗ್ತಾ ಇರೋದು. ನಾನು, ತಂಗಿ ಎಲ್ಲರೂ ಫಸ್ಟ್ ಟೈಮ್, ಅದು ತಂಗಿ ಜೊತೆ ಇಷ್ಟು ದೂರವಾಗಿ ಹೋಗ್ತಾ ಇರೋದು ಫಸ್ಟ್ ಟೈಮು. ಟ್ರಿಪ್ ಎಲ್ಲಿಗೆ ಅಂದರೆ ಗೋವಾಗೆ. ಗೋವಾಗೆ ತುಂಬ ಸಲ ಹೋಗ್ಬಿಟ್ಟಿದ್ದೀವಿ. ಆದ್ರೂ ಇವಾಗ ತಂಗಿ ಜೊತೆ ಎಲ್ಲ ಹೊರಡೋದು ಖುಷಿಯಾಗಿದೆ. ನೋಡೋಣ ಇವತ್ತಿನ ಜರ್ನಿ ಯಾವ ಥರ ಇರುತ್ತೆ ಅಂತ. ಅದರಲ್ಲೂ ಫಸ್ಟ್ ಟೈಮ್ ಇಷ್ಟು ದೂರ ನಾವು ಟ್ರೈನಲ್ಲಿ ಜರ್ನಿ ಮಾಡ್ತಾ ಇರೋದು. ಕಾರಲ್ಲೆಲ್ಲ ತುಂಬ ಜನ ಹೋಗ್ಲಿಕ್ಕಾಗಲ್ಲ. ಅತ್ತೆ ಎಲ್ಲ ಬಂದಿದ್ದಾರೆ ಮೈಸೂರಿಂದ, ಅವ್ರ ಜೊತೆ ಎಲ್ಲ ಹೋಗೋದಕ್ಕೆ ಕಾರಲ್ಲಿ ಅಷ್ಟು ದೂರ ಆಗಲ್ಲ ಅಂದ್ಬಿಟ್ಟು ಇವತ್ತು ಪೂರ್ತಿಯಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಆಗಲೇ ಒಂದು ಒಂದೂವರೆ ಆಗ್ತಾ ಇದೆ. ಇವಾಗ ನಾವು ಹೊರಟು ಮೂರು ಗಂಟೆಗೆ ಟ್ರೈನ್ ಇದೆ, ಅಲ್ಲಿಂದ ಹೊರಡಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಜರ್ನಿ ಕಂಟಿನ್ಯೂ ಮಾಡೋಣ. ಓಕೆ, ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ. ನನಗಂತೂ ಫುಲ್ಲು ಖುಷಿಯಾಗಿದ್ದೀನಿ. ಅದರಲ್ಲೂ ತಂಗಿ, ಮಕ್ಕಳು ಎಲ್ಲರ ಜೊತೆ ಹೋಗೋದಕ್ಕೆ ತುಂಬ ತುಂಬ ಖುಷಿಯಾಗಿದೆ. ಬನ್ನಿ.
ಈಗ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ, ಈಗ ಹೊರಡೋ ಟೈಮ್ ಬಂತು. ಇವಾಗ ಒಂದೂವರೆಗೆ ಹೊರಡಬೇಕು ಅಂದ್ಕೊಂಡಿದ್ವಲ್ಲ, ಕರೆಕ್ಟಾಗಿ ಒಂದೂವರೆಗೆ ಓಲೋ ಬುಕ್ ಮಾಡ್ತಾಯಿದ್ದೀವಿ. ಇನ್ನು ಕಾರೆಲ್ಲ ತೊಗೊಂಡೋದ್ರೆ ಪಾರ್ಕಿಂಗ್ ಮಾಡಲಿಕ್ಕಾಗಲ್ಲ. ಯಶವಂತಪುರ ರೈಲ್ವೆ ಸ್ಟೇಷನ್ ಅಂದರೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ ಪಾರ್ಕಿಂಗ್ ತುಂಬ ಕಷ್ಟ ಇದೆ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿಂದ ನಾನು, ನಮ್ಮ ಮನೆಯವರು, ಅವರಮ್ಮ ಮತ್ತು ಮಕ್ಕಳು ಅಂದರೆ ನನ್ನ ಮಗಳು, ಇಷ್ಟು ಜನನೂ ಹೊರಡ್ತಾ ಇದ್ದೀವಿ. ಇನ್ನು ನನ್ನ ಮಗ ತಂಗಿ ಬಂದಿದ್ದಾರೆ ಅಂದಿದ ತಕ್ಷಣ ಅಮ್ಮನ ಮನೆಗೆ ಹೋಗೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದ. ಈಗ ನಾವು ಹೊರಡಬೇಕು ಅಂದರೆ ಈ ಥರ ಒಂದು ಮೂರು ದಿನ ಮನೆ ಬಿಟ್ಟು ಹೋಗುವಾಗ ಫಸ್ಟು ಮನೆಯೆಲ್ಲ ಚೆಕ್ ಮಾಡ್ಕೊಳ್ತೀನಿ, ಎಲ್ಲ ಸರಿ ಇದೆಯಾ ಅಂತ. ಅದಕ್ಕೂ ಮುಂಚೆ ಪೂಜೆನೂ ಕೂಡ ಮುಗಿಸ್ಕೊಂಡ್ವಿ. ಹೂವು ಏನೂ ಜಾಸ್ತಿ ಹಾಕ್ಲಿಕ್ಕೆ ಹೋಗಿಲ್ಲ, ಬರೋಷ್ಟರಲ್ಲಿ ಹೂವು ಎಲ್ಲ ತುಂಬ ಬಾಡೋಗ್ಬಿಡುತ್ತೆ ಅಂದ್ಬಿಟ್ಟು, ಯಾಕಂದರೆ ಬಿಸಿಲು ಅಷ್ಟಿದೆ, ಅದಕ್ಕೋಸ್ಕರ ಒಂದೊಂದು ಹೂವು ಇಟ್ಬಿಟ್ಟು ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಆನಂತರ ಹೋಗೋಷ್ಟರಲ್ಲಿ ನನಗೆ ನಮ್ಗಿನ್ನ ಮುಂಚೆನೇ ಎಲ್ಲರೂ ಬಂದಿದ್ದರು. ಇವನಿಗಂತೂ ಫಸ್ಟೇ ಎಕ್ಸೈಟ್ಮೆಂಟು, ಫುಲ್ಲು ಖುಷಿಯಾಗೋಗಿದ್ದಾನೆ. ಹಾಗೆಯೇ ತಂಗಿ ಎಲ್ಲರೂ ಕಾಯ್ಕೊಂಡು ನಿಂತಿದ್ರು. ಒಂಥರ ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲರ ಜೊತೆ ಸೇರಿ ಹೋಗೋದಕ್ಕೆ.
ಪ್ಲಾಟ್ಫಾರ್ಮ್ ಫೋರ್ ಏ ಬಾಯಿ ಕಡೆ ಇದೊಂದು ಚೆನ್ನಾಗಿತ್ತಿರು ವಿಡಿಯೋ ಗಾಡಿ ಬೇಡ, ಅದಿರಲಿ.
ಎಸ್ ಸಿಕ್ಸ್ ಅಂದ್ರೆ ಇದೇನೆ ಕಣ್ರಿ. ಎಸ್ ಸಿಕ್ಸ್ ಇಲ್ಲಂದ್ರೆ ಇದೇನೆ ಇಲ್ಲೇ ಐತೆ.
ಈಗ ರೈಲ್ವೆ ಸ್ಟೇಷನ್ಗೆ ಹೋಗಿದ ನಂತರ ಈ ಥರ ಗಾಡಿ ಇರುತ್ತಲ್ಲ, ಯಾರು ನಡೆಯೋಕ್ಕಾಗಲ್ವೋ ಅವ್ರನ್ನೆಲ್ಲ ಗಾಡಿಯಲ್ಲಿ ಕಳಿಸಿದ್ವಿ. ನಾವೆಲ್ಲ ಮೆಟ್ಲು ಹತ್ಕೊಂಡು ಹೋಗೋಣ ಅಂದ್ಬಿಟ್ಟು, ಯಾಕಂದರೆ ಏಜ್ ಆಗಿರೋರಿಗೆಲ್ಲ ಸ್ವಲ್ಪ ಮೆಟ್ಲು ಹತ್ಕೊಂಬರೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಹಾಗೆಯೇ ನಾನು ಹೊರಟಿದ್ದಾಯಿತು. ಈ ಥರ ರೆಡಿಯಾಗಿದ್ದೆ ನಾನು. ಎಲ್ಲೋದ್ರೂ ಆಲ್ಮೋಸ್ಟು ಕು ಚೂಡಿದಾರ್ ಇಲ್ಲ ಕುರ್ತಿನೇ ಹಾಕ್ಕೊಳ್ಳೋದು.
ಇಲ್ಲಿ ಹಾಯ್
ಭಾವನ ತೆಗೆ, ನಾನು ಒಬ್ಬಳೆ. ಹಾಯ್ ನೀವು. ಹಾಯ್. ಏ, ಅವರಿಬ್ರು ಅವರಿಬ್ರು ಹಂಗೆ.
ಈಗ ಟ್ರೈನಲ್ಲಿ ಹೋಗೋದ್ರಿಂದ ಫ್ರೂಟ್ಸ್ಗಳೆಲ್ಲ ಸ್ವಲ್ಪ ತೊಗೊತಾ ಇರೋದು. ಬೇರೆ ಲೇಸು ಅದು ಕುರ್ಕುರಿ ಎಲ್ಲ ತೊಗೊಳ್ತಾ ಇದ್ದರೆ ಮಕ್ಕಳು ಬೇಗ ಎಲ್ತ್ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ. ಹಾಗೆಯೇ ತ್ರೀ ಓ ಕ್ಲಾಕಿಗಿರೋ train next day morning six ಓ ಕ್ಲಾಕಿಗೋ ಇಲ್ಲ ಫೈವ್ ತರ್ಟಿಗೋ ಏನೋ ರೀಚ್ ಆಗುತ್ತೆ. ಅಲ್ಲಿವರೆಗೂ ಜರ್ನಿ ಮಾಡಬೇಕು. ತುಂಬ ಎಂಜಾಯ್ ಮಾಡ್ಕೊಂಡು ಜರ್ನಿ ಮಾಡಿದ್ವಿ.
ಹಂಗೆ ಹಿಂದೆ ಕೊಡು ಕ್ಯಾಪ್ಚರ್ ಅವ್ರನ್ನ ಮಾಡಿ.
ಕೆಲವೊಂದು ಸಂಬಂಧಗಳೇ ಹಾಗೆ, ಅದರಲ್ಲೂ ಮೇಯ್ನಾಗಿ ಅಕ್ಕ ತಂಗಿಯರ ಸಂಬಂಧ ಅನ್ನೋದು ಅದೊಂಥರ ಹೇಳೋಕ್ಕೆ ಆಗದೆ ಇರೋಂತಹ ಒಂದು ಬಾಂಡಿಂಗ್ ಅನ್ಬೋದು. ಒಂದು ಟೈಮಲ್ಲಿ ಅವರು ಏನಾನ ಕೋಪ ಮಾಡಿಕೊಂಡ್ರೆ ನಾವಂತೂ ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ, ಬಟ್ ಅದೇ ಅಷ್ಟೇ ಅಟ್ಯಾಚ್ಮೆಂಟಲ್ಲಿರ್ತೀವಿ, ಅಷ್ಟೇ ಕೇರಿಂಗ್ ಇರುತ್ತೆ ಅವಳಿಗಂತೂ. ಫಸ್ಟು ಅವಳು ಎಲ್ಲರಿಗೂ ಸೀಟೆಲ್ಲ ಸೆಟ್ ಮಾಡಿಕೊಡ್ತಾಳೆ. ಅವರೆಲ್ಲ ಮಕ್ಕಳೆಲ್ಲ ಕ್ಲೀನಾಗಿ ಅಡ್ಜಸ್ಟಾಗಿ ಕೂತ್ಕೊಳ್ಬೇಕು. ಹಾಗೆಯೇ ಹೋಗಿ ಟ್ರೈನೆಲ್ಲ ರೀಚಾಗಿ ಒಳಗಡೆ ಜಾಗ ಎಲ್ಲ ಸಿಕ್ಕಾದ ನಂತರ ಹೊಟ್ಟೆ ಹಶ್ವಾಗ್ತಾಯಿತ್ತು. ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ತಿಂದಿದ್ದಷ್ಟೇ, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಆದರೆ ಉಪ್ಪಿಟ್ಟು ಗೊತ್ತಲ್ವ, ತಿಂದರೆ ಲೈಟಾಗಿ ತಿಂದ್ಕೊಂಡಿದ್ದು. ಅಮ್ಮ ಅಲ್ಲಿಂದನೇ ಮೊಳಕೆ ಕಟ್ಟಿ ಸಾರು, ಅನ್ನ, ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲರಿಗೂ, ನನಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಅತ್ತೆಗೆ, ಹಾಗೆಯೇ ಮಗಳಿಗೆ ಇಷ್ಟು ಜನಕ್ಕೂ ಬಾಕ್ಸ್ ಕಟ್ಟಿ ಕಳಿಸಿದ್ರು. ಅದರಲ್ಲಿ ಅಮ್ಮ ಅಂದರೆ ಗೊತ್ತಲ್ವ, ಒಂದು ಬಾಕ್ಸ್ ಕಳಿಸೋದಕ್ಕೆ ನಾಲ್ಕು ಬಾಕ್ಸ್ ಕಳಿಸಿದ್ರು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಇನ್ನೊಂದೇನಪ್ಪ ಅಂದರೆ ಟ್ರೈನಲ್ಲೂ ಊಟ ಬಂದು ಬರ್ತಾಯಿತ್ತು ನೈಟ್ಗೆಲ್ಲ. ನಮಗೇನೋ ಟ್ರೈನ್ ಊಟ ಅಷ್ಟು ಇಷ್ಟ ಆಗಲಿಲ್ಲ, ಅಮ್ಮ ಕಳಿಸಿರೋ ಊಟನೇ ತೊಗೊಂಡು ತಿಂದಿದ್ದಾಯಿತು.
ಹೃದಯ ಹಿರೇಮಾತೆಗೆ ಅಲ್ಲ ಕರೆಕ್ಟಾ? ಬಾಕ ಬಾಕ.
ಸ್ವಲ್ಪ ಹೊತ್ತು ಅಂತ್ಯಾಕ್ಷರಿ ಎಲ್ಲ ಹಾಡಿಕೊಂಡು ಹೊರಟಿದ್ದಾಯಿತು. ಅದರಲ್ಲೂ ತಂಗಿ ಮತ್ತು ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಆಡ್ತಾರೆ. ಇನ್ನಿರೋರೆಲ್ಲ ಕ್ಲೂ ಕೊಡ್ತಾಯಿದ್ವಿ, ಈ ಸಾಂಗು ಈ ಸಾಂಗು ಅಂದ್ಬಿಟ್ಟು. ಆನಂತರ ಈ ಥರ ಕೀ ಬಂಚೆಲ್ಲ ಬಂತು. ಅದು ಹತ್ತು ರೂಪಾಯಿಗೆ ನಾಲ್ಕು ಐದು ಅಂತಂದರು. ಏನಿಲ್ಲ, ಸ್ವಲ್ಪ ತೊಗೊಂಡ್ರು ಅಷ್ಟೇ. ನನಗೇನು ಕೀ ಬಂಚು ಅಷ್ಟು ಇಷ್ಟ ಆಗಲ್ಲ.
ಏನು ಎಲ್ಲ ಕಾಲ ಬದಲಾಗಿ ಮೊಬೈಲ್ ಅನುಕೂಲ ಆಗಿರೋದು ನಮ್ಗೇನು ಬೇಜಾರಿಲ್ಲ.
ಯಾವುದಕ್ಕಾಗ್ಬಿಟ್ಟದು ಇವಾಗ ಮಕ್ಕಳ ಜೊತೆ ಆಡಲ್ಲ, ಕೀಬೋರ್ಡ್ ತಗೊಂತೀನಿ, ಒಂದೊಂದು ಟೈಮ್ಗೆಲ್ಲನ ಹೋದಾಗ ಕೀಬೋರ್ಡ್ ತುಂಬ ಚೆನ್ನಾಗಿರುತ್ತೆ.
ಈಗಿನ ಜನ್ರೇಷನ್ ಇದಕ್ಕೆ ಏನು ವಿರೋಧ ಅಂದರೆ ದಿಮಾಕ್ ಮಾಡೋದು.
ಇದೆಲ್ಲ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಹೊತ್ತಾದಮೇಲೆ ಕಳ್ಳ ಪೊಲೀಸ್ ಅದೆಲ್ಲ ಆಡ್ಕೊಂಡು ಕೂತ್ಕೊಂಡಿದ್ವಿ. ಇವತ್ತು ನಿಜ ಟೈಮ್ ಹೋಗುತ್ತೋ ಇಲ್ವೋ ಅಂದ್ಕೊಂಡಿದ್ದಿದ್ದಾಯಿತು. ಅದರಲ್ಲೂ ಇವಾಗಿನ ಮಕ್ಳಿಗಂತೂ ಈ ಥರ ಆಟಗಳೇನಾನ ಹೇಳ್ಕೊಡೋಕ್ಕೋದ್ರೆ ಮೊಬೈಲು ಅದು ಇದು ಅಂತಲೇ ನೋಡ್ತಾ ಇರ್ತಾರೆ. ಆದಷ್ಟು ಅವ್ರಿಗೆ ಮೊಬೈಲಿಂದ ಕಟ್ ಮಾಡಬೇಕು ಅಂದ್ಬಿಟ್ಟು ಆಟಗಳಾಡಿದ್ದಾಯಿತು. ತುಂಬ ಹೊತ್ತು ಆಟ ಎಲ್ಲ ಆಡ್ತಾ ಕೂತ್ಕೊಂಡಿದ್ವಿ. ಕಳ್ಳ ಪೊಲೀಸ್ ಆಟ ಅಂದ್ರೇ ಒಂಥರ ಚೆಂದ ಅಲ್ವಾ? ಅದರಲ್ಲೂ ತುಂಬ ಜನ ಸೇರಿಕೊಂಡು ಈ ಆಟ ಆಡೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಮತ್ತು ಚಿಕ್ಕವನ ತಂಗಿ ಮಗ ಇದ್ದಾನಲ್ಲ ಅವನೇ ಬರೀ ಕಳ್ಳ ಪೊಲೀಸ್ ಇಬ್ಬರೇ ಬರ್ತಾಯಿದ್ದಿದ್ದು. ಇನ್ಯಾರೂ ಅಷ್ಟು ಕಳ್ಳ ಪೊಲೀಸೇ ಆಗ್ತಾಯಿರಲಿಲ್ಲ. ಫುಲ್ಲು ಅದಕ್ಕೆ ಎಷ್ಟು ಕುಲ್ಕಿ ಕುಲ್ಕಿ ಹಾಕಿದ್ರೂ ಅದೇ ಪುನಃ ಪುನಃ ಸಿಗ್ತಾಯಿತ್ತು. ಒಂಥರ ಚೆನ್ನಾಗಿತ್ತು ಈ ಕಳ್ಳ ಪೊಲೀಸ್ ಆಟ ಈ ಟ್ರೈನಲ್ಲಿ ಅನ್ನೋದು. ಹಾಗೆಯೇ ಈ ಆಟನ ಒನ್ ಅವರ್ ಕಂಟಿನ್ಯೂ ಮಾಡಿದ್ವಿ. ಒನ್ ಅವರ್ ಆದಮೇಲೆ ಬೋರ್ ಆಗೋಯ್ತು ಹುಡುಗರಿಗೆಲ್ಲ, ಸಾಕು ಸಾಕು ಅಂತ ಇದ್ರು. ಲಾಸ್ಟಿಗೆ ಯಾರ್ಯಾರು ಫಸ್ಟ್ ಬಂದಿದ್ದಾರೆ ಅಂದ್ಬಿಟ್ಟು ಎಲ್ಲ ಲೆಕ್ಕ ಹಾಕ್ಕೊಂಡು ಕೂತ್ಕೊಂಡಿದ್ವಿ. ಕಳ್ಳ ಪೊಲೀಸ್ ಹುಡ್ಕೋದ್ರಲ್ಲಿ ನಾನು ಮತ್ತು ನನ್ನ ಮಗ ಚಿಕ್ಕವನೇ ತುಂಬ ಇದು ಯಾವಾಗಲೂ ಕಳ್ಳ ಪೊಲೀಸ್ ಅದರಲ್ಲೇ ನಾವಿಬ್ಬರೇ ಬಿದ್ದು ಬೀಳ್ತಾ ಇರೋದಕ್ಕೆ ಅವ್ನು ಕಳ್ಳ ನಾನು ಪೊಲೀಸ್ ಇಬ್ಬರಲ್ಲಿ ಒಬ್ಬರಾಗಿ ಹೋಗ್ತಾಯಿದ್ವಿ. ಹಾಗೆಯೇ ಎಲ್ಲ ಕೌಂಟಿಂಗ್ ಆದಮೇಲೆ ಯಾರ್ಯಾರು ಎಷ್ಟೆಷ್ಟು ಫಸ್ಟ್ ಬಂದಿದ್ದಾರೆ ಎಲ್ಲ ಲೆಕ್ಕ
ಲಾಸ್ಟ್ ಬಂದು ದಿವ್ಯಾ ಮತ್ತೆ Dimpana.
Claps ಹೊಡೀರಿ, ಕ್ಲಾಪ್ಸ್ ಹೊಡೀರಿ.
Seventh place, sixth place Divya. Yeah. Fifth place doctor Sonu. Fourth place, fourth place James. James. Fourth place. James and Pinky fourth place. Third place Abhi. Third place Abhi. Second place the king Nishchit. First place my brother, big brother Appu.
ತುಂಬ ಹೊತ್ತು ಹಿಂಗೇನೆ ಆಟ ಆಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಹಿಂಗೆ ಮಾತಾಡಿಕೊಂಡೇ ಹೋಗಿದ್ದಾಯಿತು. ಆನಂತರ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ ಆಗಿದ್ದ ನಂತರ ಎಲ್ಲರೂ ಮಲ್ಕೊಂಬಿಡೋಣ ಬೇಗ, ಬೆಳಗ್ಗೆ ನಾಲ್ಕು ಗಂಟೆ ನಾಲ್ಕುವರೆಗೆ ಟ್ರೈನ್ ಗೋವಾಗೆ ರೀಚ್ ಆಗುತ್ತೆ ಅಂದ್ಕೊಂಡ್ವಿ. ಅಂತೂ ಇಂತೂ ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ಬೆಳಗಿನ ಜಾವ ಮೂರುವರೆ ಆಗೋಗ್ಬಿಟ್ಟಿತ್ತು. ಅದೇನು ಅಂತ ಗೊತ್ತಿಲ್ಲ, ನಿದ್ದೆ ಹೊರಗಡೆ ಹೋದರೆ ಸರಿಯಾಗಿ ಬರಲ್ಲ ಅಂತ ಗೊತ್ತಲ್ವ, ಅವಾಗವಾಗ ಎಚ್ಚರಿಕೆ ಆಗ್ತಾಯಿತ್ತು. ಇನ್ನು ನಾನು, ನನ್ನ ತಂಗಿ, ನಮ್ಮ ಅತ್ತೆ ಮಗಳು, ಇವರಿಷ್ಟು ನನ್ನ ಮಗಳು ಎಲ್ಲರೂ ಎದ್ದಿದ್ದಾಯಿತು. ಟೈಮ್ ಬಂದು ಐದೂವರೆಗೆ ಕರೆಕ್ಟಾಗಿ ರೈಲ್ವೆ ಸ್ಟೇಷನ್ ಹತ್ರ ನಿಲ್ಲಿಸಿದ್ರು. ಅವಾಗ ಗೊತ್ತಾಯಿತು, ಓ ಬಂದಿದೆ ಅಂದ್ಬಿಟ್ಟು ಎಲ್ಲರೂ ಎಬ್ಬರಿಸಿ ಪಟ ಪಟ ಅಂತ ಬ್ಯಾಗುಗಳೆಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ಈ ಕಡೆ ಬರ್ತಾ ಇದ್ದಂಗೆ ಈ ಕಡೆ ಎ ಸಿ ಟ್ರೈನ್ ಇತ್ತಲ್ಲ, ಅದರಲ್ಲಿರೋ ಬಟ್ಟೆಗಳ್ನೆಲ್ಲ ಕಲೆಕ್ಟ್ ಮಾಡಿ ವಾಷಿಂಗ್ ಮಾಡ್ತಾಯಿದ್ರು, ಒಬ್ರು ಹಾಕ್ತಾಯಿದ್ರು. ಒಂಥರ ಎ ಸಿ ಟ್ರೈನ್ ಚೆನ್ನಾಗಿರುತ್ತೆ, ಬಟ್ ಹೆವಿ ಕೋಲ್ಡ್ ಆದರೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವೇ ಎ ಸಿ ಟ್ರೈನ್ ಕೂಡ ಬುಕ್ ಮಾಡ್ಲಿಕ್ಕೆ ಹೋಗಿಲ್ಲ. ಇನ್ನೊಂದು ಐದು ಹದಿನೆಂಟಾಗಿದೆ, ಈಗ ಹೊರಟ್ಬೇಕು. ಹೊರಟು ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅನ್ನೋವಾಗ ತ ಕ್ಯಾಲಂಗುಟ್ ಬೀಚ್ಗೆ ಹೋಗೋಣ ಅಂತಲೇ ಕನ್ಫರ್ಮ್ ಆಯಿತು. ಆನಂತರ ಬಸ್ಸಲ್ಲಿ ಹೋಗೋಣ ಅಂದರೆ ನಮಗೆ ಅಲ್ಲೆಲ್ಲೋ ಇಳಿಬೇಕು, ಅದಕ್ಕೋಸ್ಕರ ಬಸ್ಸೆಲ್ಲ ಬೇಡ ಅಂದ್ಬಿಟ್ಟು ಈ ಥರ ಕಾರ್ ಬುಕ್ ಮಾಡಿಕೊಂಡು ಹೊರಟಿದ್ದಾಯಿತು. ಒಂಥರ ನಮ್ಮ ಊರು ಬಿಟ್ಟು ಬೇರೆ ಊರಿಗೆ ಹೋಗಿದ ತಕ್ಷಣ ಏನೋ ಒಂಥರ ಅನಿಸ್ತಾ ಇರುತ್ತೆ, ಎಲ್ಲೋ ಬಂದುಬಿಟ್ಟಿದ್ದೀವಿ, ಯಾವಾಗಪ್ಪ ನಮ್ಮ ಮನೆಗೆ ಹೋಗೋದು, ಇನ್ನೂ ಎಷ್ಟು ದಿನ ಆಗುತ್ತೆ ಅನ್ನೋ ಥರ ನನ್ನ ಮೈಂಡ್ ಯೋಚನೆ. ನನಗೆ ರಾ ಅಲ್ಲಿ ಹೋಗಿ ತಲುಪಿದ ತಕ್ಷಣ ನನಗೆ ಎಲ್ಲೇ ಹೋಗಲಿ ಹೋದ್ರೂ ಅದೇ ಥರ ಯೋಚನೆ. ಆನಂತರ ಈಗ ಹೊರಟಿದ್ದಾಯಿತು. ಹೋಗ್ತಾನೆ ಒಂದು ದೊಡ್ಡ ಸಮುದ್ರ, ಸಮುದ್ರ ಅಂದರೆ ಬ್ಯಾಕ್ ವಾಟರು, ತುಂಬ ಚೆನ್ನಾಗಿತ್ತು. ಹಡಗು ಲೈಟಿಂಗು ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು. ಹೋಗ್ಬಿಟ್ಟು ಆನಂತರ ಒಂದು ಏಳುವರೆ ಆಯಿತು. ಒನ್ ಅವರ್ ಅಂತ ಹೇಳಿದ್ರು, ಎರಡು ಅವರ್ ಜರ್ನಿ ಆಗಿತ್ತು. ಹೋಗಿದ ತಕ್ಷಣ ರೂಮೆಲ್ಲ ಬುಕ್ ಮಾಡಿಕೊಂಡು ಒಂದು ರೂಮ್ ನಮಗೆ ಸಿಗಲಿಲ್ಲ. ಆ ನನ್ನ ನನ್ನ ತಂಗಿ ರೂಮಲ್ಲೇ ನಾನು ರೆಡಿ ಆದೆ. ಮತ್ತು ನನ್ನ ಹಸ್ಬೆಂಡು ಅವ್ರ ಅಮ್ಮನ ರೂಮ್ ಮಾಡಿಕೊಟ್ಟಿದ್ವಲ್ಲ ಅಲ್ಲೇ ರೆಡಿ ಆಗಿದ್ದಾಯಿತು. ಈಗ ನಾನು, ತಂಗಿ, ಮಕ್ಕಳು ಎಲ್ಲ ಇಲ್ಲಿ ರೆಡಿಯಾಗಿ ಸಿಂಪಲಾಗಿ ರೆಡಿಯಾಗಿ ಹೊರಟಿದ್ದಾಯಿತು. ಎಲ್ಲ ಹೆಂಗೆ ಅಂದರೆ ಈ ಬೀಚ್ ಅಂತ ಹೆಸರು ಕೇಳಿದ ತಕ್ಷಣವೇ ನಾವೆಲ್ಲ ಮಕ್ಕಳಾಗಿ ಹೋಗ್ಬಿಡ್ತೀವಿ. ಯಾಕಂದರೆ ನೀರಲ್ಲಿ ಆಡೋದು ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ಈಗ ರೆಡಿಯಾಗಿ ಸಿಂಪಲಾಗಿ ರೆಡಿ ಆಗಿದ್ದಾಯಿತು, ಏನು ತುಂಬ ಓವರಾಗಿಲ್ಲ. ಫಸ್ಟ್ ಹೋಗ್ಬಿಟ್ಟು ಕೆಲವೊಂದು ಪರ್ಚೇಸ್ ಮಾಡೋದಿತ್ತು, ಮಗಳು ತಂಗಿ ಎಲ್ಲರೂ ಅವರೆಲ್ಲ ತಗೊಳ್ತಾಯಿದ್ರು. ಆನಂತರ ಫಸ್ಟ್ ತಿಂಡಿ ತಿನ್ನೋಣ ಅಂದ್ಬಿಟ್ಟು ಟೈಮ್ ಎಂಟೂವರೆ ಒಂಬತ್ತು ಗಂಟೆ ಆಗ್ತಾಯಿದೆ ಆಲ್ರೆಡಿ. ಎಲ್ಲ ಫ್ರೆಶ್ ಅಪ್ ಆಗಿ ಹೋಗಿ ತಿಂಡಿ ತಿಂದ್ಕೊಂಡಿದ್ದಾಯಿತು. ಸಿಂಪಲ್ ತಿಂಡಿನೇ ತೊಗೊಂಡಿದ್ದಾಯಿತು. ನಮ್ಮ ಬೆಂಗಳೂರಲ್ಲಿ ಸಿಗದೆ ಇರೋದ ತಿಂಡಿ ಆದ್ರೂ ನಮ್ಮ ಊಟ ನಮ್ಮ ಊಟನೇ, ನಮ್ಮ ಕರ್ನಾಟಕದ ಊಟ ಟೇಸ್ಟಿ ಎಲ್ಲೂ ಬರಲ್ಲ. ಅದೊಂಥರ ಚೆನ್ನಾಗಿರುತ್ತೆ ನಮ್ಮ ಕರ್ನಾಟಕದಲ್ಲಿ ಮಾಡೋದು. ಇಲ್ಲೂ ಇಡ್ಲಿ ಎಲ್ಲ ಮಾಡಿದರು, ಬಟ್ ಅದೇನು ಅಂತ ಗೊತ್ತಾಗ್ತಾ ಇರಲಿಲ್ಲ, ಸ್ವಲ್ಪ ಗಟ್ಟಿ ಎಲ್ಲ ಇತ್ತು. ಸ್ವಲ್ಪ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬ್ ಆಗ್ತಾಯಿದೆ ವಾಯ್ಸ್ ಕೊಡೋದು, ಬೇಜಾರು ಮಾಡ್ಕೊಬೇಡಿ. ನಾವು ಲಾಸ್ಟ್ ಟೈಮ್ ಡಿಸೆಂಬರಲ್ಲಿ ಇದೇ ಗೋವಾ ಬೀಚ್ಗೆ ಬಂದಿದ್ವಿ. ಆಗ ಈ ರೋಡ್ ನಿಮಗೆ ತೋರಿಸಿದ್ದೆ, ಫುಲ್ಲು ರಶ್ ಇತ್ತು. ಅದರಲ್ಲೂ December time, new year time ಅಲ್ವಾ, ಅದಕ್ಕೋಸ್ಕರ. ಈಗಂತೂ ಫುಲ್ಲು ಖಾಲಿ ಖಾಲಿ ಇದೆ. ಅಂದರೆ ಅವಾಗ ರೇ ರೂಮ್ ರೇಟ್ಸ್ ಕೂಡ ಜಾಸ್ತಿ ಇತ್ತು, ಇವಾಗ ರೂಮ್ ರೇಟ್ಸ್ ತುಂಬ ಕಮ್ಮಿ ಆಗೋಗ್ಬಿಟ್ಟಿದೆ. ಇದೆಲ್ಲ ಮುಗಿಸ್ಕೊಂಡು ಬೀಚ್ ನೋಡ್ತಾ ಇದ್ದಂಗೆ ಎಲ್ಲ ಓಡೋ ಪೊಸಿಷನಲ್ಲಿದ್ದರು, ಹಂಗಾಗೋಗ್ಬಿಟ್ಟಿದ್ರು.
ಚೆನ್ನಾಗಿ ಬೀಚಲ್ಲೆಲ್ಲ ಆಡಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆನಂತರ ಮಧ್ಯಾಹ್ನ ಈಗ ಟೈಮ್ ಬಂದು ಒಂದೂವರೆ ಎರಡು ಗಂಟೆ ಆಗಿದೆ. ಏನಾನ ತಿನ್ನೋಣ ಅಂತ ಬಂದ್ವಿ. ಬೀಚ್ ಹತ್ರನೇ ಹೆವಿ ಕಾಸ್ಟ್ಲಿ ಮಾತ್ರ. ಸರಿ, ಎಲ್ಲರೂ ಊಟ ಮುಗಿಸ್ಕೊಂಡು ಆನಂತರ ರೂಮ್ಗೆ ಹೊರಟಿದ್ದಾಯಿತು. ಯಾಕಂದರೆ ತುಂಬ ನಿದ್ದೆ ಬರ್ತಾಯಿತ್ತು. ಬೇಗ ಸ್ವಲ್ಪ ಹೊತ್ತು ಮಲ್ಕೊಂಡು ಆನಂತರ ಸಂಜೆ ಹೊರಗಡೆ ಬರೋಣ ಅಂತ ಕ್ಯಾಂಡಲ್ ಲೈಟ್ ಡಿನ್ನರ್ ಇದೆ ಅಂತ ಕೂಡ ಹೇಳಿದ್ರು. ಹಾಗೆಯೇ ರೂಮ್ನು ಕೂಡ ತೋರಿಸಿರ್ಲಿಲ್ಲ ಅಲ್ಲ ನಿಮಗೆ. ತುಂಬ ಕಮ್ಮಿ ಪ್ರೈಸೇ, ಏನು ಹೆವಿ ಕಾಸ್ಟ್ಲಿ ಇಲ್ಲ. ರೂಮ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾಲ್ಕು ರೂಮ್ ತೊಗೊಂಡಿದ್ವಲ್ಲ, ನಾಲ್ಕು ರೂಮಲ್ಲೂ ಒಬ್ಬೊಬ್ಬರಿದ್ದರು. ಓಕೆ ಫ್ರೆಂಡ್, ಇನ್ನು ನೈಟ್ ಕ್ಯಾಂಡಲ್ ಲೈಟ್ ಡಿನ್ನರ್ ಆಗಲಿ, ಇನ್ನು ಎಷ್ಟು ದಿನ ಇರ್ತೀವಿ ಅಂದ್ಬಿಟ್ಟು ಎಲ್ಲನೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ವಿಡಿಯೋನ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳೆಬ್ರಾಗಿದ್ದರೆ ಲೈಕ್ ಕೊಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.